ಈಗ ನಾವು ನೆಕ್ಸ್ಟ್ ಬಂದಿರುವಂತದ್ದು ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire ಗೆ. ಸರ್ ನಮಸ್ತೆ. ನೋಡಿ, ನಮಗೆ ಒಂದು ಭಾಗ್ಯ ನೋಡಿ, ನಮ್ಮ ಎಂ ಡಿ ಸರೇ ಇಲ್ಲಿದ್ದಾರೆ. ಅವರು ಇವತ್ತು ಸ್ಟಾಲ್ ಅಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಅದರ ಒಂದು ವಿಚಾರ ಅಂದ್ರೆ ಬೇರೆ ಏನು ಇಲ್ಲ ಸರ್. ಸರ್ ಹೆಮ್ಮೆ ಅನ್ಸ್ತಾ ಇದೆ, ನೀವೇ ಇವತ್ತು ಇವತ್ತು ಇಲ್ಲಿ ಬಂದು ಕೂತಿದ್ದೀರಾ ಅಂದ್ರೆ ನಾವ್ ಇಮ್ಯಾಜಿನೇ ಮಾಡ್ಕೊಂಡಿರ್ಲಿಲ್ಲ ಸರ್. ಏನ್ ಹೇಳ್ತೀರಾ?
ಇಲ್ಲ, ಇದು ಆ, ಜನರಿಗೆ ಪೂಜ್ಯ ಖಾವಂದರು ಮೂವತ್ತೈದು ಕೋಟಿ ಮೇಲೆ ಇಟ್ಟು ಇಷ್ಟು ಸಣ್ಣ ಊರಿನಲ್ಲಿ ಇಷ್ಟು ದೊಡ್ಡ hospital ಕಟ್ಸಿದಾಗ ಈ ಇಂಥ ಟೈಮ್ನಲ್ಲಿ ಜನರಿಗೆ ಈ ನಮ್ಮ ಕಡೆ ಎಂತ ಎಂತ ಸೇವೆ ಇದ್ದಾವೆ, ಎಂತ ಎಂತ ಡಾಕ್ಟರ್ಸ್ ಇದ್ದಾವೆ ಅಂತ ತಿಳಿಸೋದೊಂದು ಒಳ್ಳೆ ಒಂದು ಅವಕಾಶ. ಈ ಅವಕಾಶನ ಬಿಡಬಾರ್ದು. ಹಂಗಾಗಿ ನಾನಿದ್ದೀನಿ.
ಖಂಡಿತ.
ಇದು ತುಂಬಾ ಖುಷಿಯಾದ ಒಂದು ಅತ್ಯುತ್ತಮವಾದ ಒಂದು ವಾರ್ತೆ ಏನಂದ್ರೆ, ಇವತ್ತು ಪೂಜ್ಯರು ಅನೌನ್ಸ್ ಮಾಡಿದ್ದಾರೆ, ಡಯಾಲಿಸಿಸ್ ಕಂಪ್ಲೀಟ್ ಆಗಿ ಫ್ರೀ ಮಾಡಿದ್ದಾರೆ ಪೂಜ್ಯರು. ಆ, ಒಂದನೇ ತಾರೀಕು ಜಾನ್ವರಿ ಇಪ್ಪತ್ತು ಇಪ್ಪತ್ತೈದರಿಂದ, first of January twenty twenty five year ಇಂದ ನಮ್ಮಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ನಾವು ಆ, ಇದು ಪರ್ ಡಯಾಲಿಸಿಸ್ ನಾವು ಚಾರ್ಜ್ ಮಾಡ್ತೇವೆ.
ವಾವ್. Okay. ಹಾ.
ಅದಕ್ಕೆ ಇವತ್ತು ಆ, ಮಾತೃಶ್ರೀ ಅಮ್ಮನವರು, ಹೇಮಾವತಿ ಅಮ್ಮನವರು ಮತ್ತು ಪೂಜ್ಯ ಖಾವಂದರು ಹರ್ಷನ್ ಅವರು, ಅವರು ಸುರೇಂದ್ರ ಅವರು, ಎಲ್ಲ ಫ್ಯಾಮಿಲಿ ಅವರು ಎಲ್ಲ ಸೇರಿ ಒಂದು ಒಳ್ಳೆಯ ಒಂದು ಆ, ಒಂದು ಇವತ್ತು ಆ, ನಮ್ಮ ಧರ್ಮ ಸರ್ವಧರ್ಮ ಸಮ್ಮೇಳನದಲ್ಲಿ ಘೋಷಣೆ ಮಾಡಿದ್ದಾರೆ ಪೂಜ್ಯರು.
ವಾವ್,
ಸುಮಾರು ಅಂದ್ರೆ ಒಂದೊಂದು ಕುಟುಂಬ ಒಬ್ಬರಿಗೆ almost monthly two twenty two thousand rupees saving ಆಗುತ್ತೆ.
ನಿಜವಾಗ್ಲು ಖಂಡಿತ.
ಹೌದು, ಅಂಡ್ ತುಂಬಾ ಒಳ್ಳೆಯ ಒಂದು ಪ್ರೋಗ್ರಾಮ್ ಇವತ್ತು, ಅಂದ್ರೆ ಒಂದು ವೆಲ್ಫೇರ್ ಕಾರ್ಯಕ್ರಮ ಪೂಜ್ಯರು ಅವರು ಮಾತ್ರ ಸಾಧ್ಯ. ಯಾಕಂದ್ರೆ ಆಲ್ಮೋಸ್ಟ್ ಇದು ಆ, ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಖರ್ಚಾಗುತ್ತೆ ಈ ವರ್ಷಕ್ಕೆ.
ನಿಜವಾಗ್ಲು
ಅದು ಕಂಪ್ಲೀಟ್ ಆಗಿ ಫ್ರೀ ಮಾಡಿದ್ದಾರೆ. ಅಂದ್ರೆ ನಿಮ್ಗೆ ಇನ್ಶೂರೆನ್ಸ್ ಇದೆಯಾ, ಸುರಕ್ಷೆ ಇದೆಯಾ, ನೀವು ಬಡವರ ದೊಡ್ಡವರ, ನಿಮ್ ಕಡೆ ಹಣ ಏನೂ ಇಲ್ಲ, ಎಲ್ಲರೂ ಬಂದವ್ರಿಗೆ ಫ್ರೀ, ಉಚಿತ, ಕಂಪ್ಲೀಟ್ ಫ್ರೀ.
ಉಚಿತವಾಗಿ ಕಂಪ್ಲೀಟ್.
ಅಂದ್ರೆ ಡಯಾಲಿಸಿಸ್ ಫ್ರೀ. ಮತ್ತೆ ಅದಕ್ಕೆ ಏನಾರ ಇಂಜೆಕ್ಷನ್ಸ್ ಇದ್ದು ಅವ್ರಿಗೆ ಬೇರೆ ಏನಿದೆ ಅದು ಪೇ ಮಾಡ್ಬೇಕಾಗುತ್ತೆ.
ಹಾ, ಹೌದೌದು ಹೌದು ಹೌದು. ಎಸ್ ಎಸ್
ಬಟ್ ತೌಸಂಡ್ ಫೈವ್ ಹಂಡ್ರೆಡ್ ನಾವು ಏನ್ ಚಾರ್ಜ್ ಮಾಡ್ತೀವೋ ಅದು ಕಂಪ್ಲೀಟ್ ಆಗಿ ಫ್ರೀ.
ವಾವ್, ನಿಜವಾಗ್ಲೂ ಒಳ್ಳೆ ಮಾಹಿತಿ ಇವತ್ತು ನಮ್ಗೆ ಸಿಕ್ಕಿರುವ ನಿಜವಾಗ್ಲು.
ಅದು ತುಂಬಾ ತುಂಬಾ ನನಗೆ ಎಷ್ಟು ಖುಷಿಯಾಗಿದೆ ಅಂದ್ರೆ ತುಂಬಾ ಕ- ಅಂದ್ರೆ ಇದು ಸಾಮಾನ್ಯ ವಿಷಯ ಅಲ್ಲ.
ಖಂಡಿತವಾಗ್ಲೂ ಅಲ್ಲ ಸರ್, ಹೌದು.
ಕ- ಕೇವಲ ಖಾವಂದರು ಮಾತ್ರ ಇಂಥ ಒಂದು ಡಿಸಿಷನ್ ತಗೋಬಹುದು, ಇಂಥ ಒಂದು ಆ, ಏನು ಪ್ರಕಟಣೆ ಮಾಡೋದು ಇದೆ.
ಖಂಡಿತ ಖಂಡಿತ ನಿಜವಾಗ್ಲೂ ಸರ್.
ಪ್ರ- ತುಂಬಾ ಖುಷಿಯಾಗಿದೆ.
ಯಾಕಂದ್ರೆ ನಮ್ಗೂ ಕೂಡ ಒಂದು ಪ್ರೌಡ್ ಅನ್ಸುತ್ತೆ. ಎಷ್ಟೋ ಜನ sdm ಆಸ್ಪತ್ರೆಗೆ ಬರ್ತಾರೆ ಅಂತ ಹೇಳಿದ್ರೆ ಅದೇನೋ ಒಂದು ನಂಬಿಕೆ ಇಟ್ಕೊಂಡು ಬರ್ತಾರೆ.
ಹೌದು ಹೌದು ಹೌದು
ಖಂಡಿತವಾಗ್ಲೂ ಅದೊಂದು ಬಿಲೀವ್ ಇರುತ್ತೆ, ನಮ್ಗೆ ಏನಾದ್ರೂ ಒಳಿತಾಗೆ ಆಗುತ್ತೆ ಅನ್ನುವಂಥದ್ದು. ಅದು ಮೇಯ್ನ್ ಆಗಿ ದುಡ್ಡಿನ ವಿಚಾರನ ಯೋಚನೆ ಮಾಡ್ತಾರೆ, ಯಾಕಂದ್ರೆ ನಮ್ಮ ಒಂದು ರೂರಲ್ ಪ್ಲೇಸ್ ಅಲ್ಲಿ.
ಹೌದು ಹೌದು
ಅದಕ್ಕೆ ಈ ಒಂದು ಅನೌನ್ಸ್ಮೆಂಟ್ ಮಾಡಿರುವಂತದ್ದು ಪೂಜ್ಯ ಖಾವಂದರು ನಿಜವಾಗ್ಲೂ ಅದೆಷ್ಟೋ ಜನರಿಗೆ ಈಗ ಅದು ರೀಚ್ ಆದಾಗ ಅವರು ತುಂಬಾ ಖುಷಿ ಪಡ್ತಾರಲ್ವ ಸರ್?
ಹೌದು. ಯಾಕಂದ್ರೆ ಈ ಡಯಾಲಿಸಿಸ್ ಇದ್ದವ್ರಿಗೆ ಆ, ಒಂದು ಇಷ್ಟೇ ಎಮ್ ಎಲ್ ನೀರು ಕುಡಿಬೇಕಂತ ಒಂದು ರಿಸ್ಟ್ರಿಕ್ಷನ್ ಇರುತ್ತೆ. ತುಂಬಾ ಮಂದಿ ಗೊತ್ತಿರಲ್ಲ ಪಾಪ. ಅವ್ರು ಅಷ್ಟೇ ನೀರು ತಗೊಂಡಾಗ ಸಹಿತ ಅವರು ಡಯಾಲಿಸಿಸ್ ಒಮ್ಮೊಮ್ಮೆ ಏನಾಗುತ್ತೆ, ರೊಕ್ಕ ಇಲ್ಲಿದ್ದ ಒಂದು ಇರ್ಬೋದು. ಅಂದ್ರೆ almost twenty two thousand per month ಖರ್ಚಾಗುತ್ತೆ ಸುಮಾರು ಜನರಿಗೆ. At least eighteen thousand rupees ಅಂತ ಖರ್ಚಾಗುತ್ತೆ. ಅದರಲ್ಲಿ ಸ್ವಲ್ಪ ಉಳಿಸ್ಕೊಳ್ಳೋಣ, ಬೇರೆ ಏನಾದ್ರು ಒಂದು ಕೆಲ್ಸಕ್ಕೆ ಬರ್ಬೋದು ಅಂತ ಅಂದಾಗ ಆ, ಏನಾಗುತ್ತೆ, ಆ ಕಷ್ಟವನ್ನು ಭರಿಸ್ತಾರೆ ಅವರು.
ಎಸ್
ಹೀಗೆ ಫ್ರೀ ಅಂದ್ಕೊಳ್ಳೆ ಬಂದು ಆರಾಮಾಗಿ ಮಾಡಿಸ್ಕೊಂಡು ಒಳ್ಳೆ ಜೀವನವನ್ನು ಅವ್ರು ನಡ್ಸಕ್ಕೆ ಇದು ಸಾಧ್ಯತೆ ಅಂತ ಪೂಜ್ಯರ ದೃಷ್ಟಿಗೆ ನಾವು ತಗೊಂಡು ಹೋದಾಗ ಅವ್ರು ಇಮ್ಮಿಡಿಯೇಟ್ಲಿ ಮನಸ್ಸು ಕರಗಿ ಅಮ್ಮನವರಂತೂ ಕಂಪ್ಲೀಟ್ ಅವರು ಇಲ್ಲಿಲ್ಲ ಇದು ಮಾಡಲೇಬೇಕು ಅಂತಂದು ಎಷ್ಟೇ ಖರ್ಚಾಗ್ಲಿ ಎಷ್ಟೇ ಕೋಟಿ ಆಗ್ಲಿ ಇದು ನನಗೆ ಮಾಡ್ಲೇಬೇಕಂತ ಆ ಮಾತೃಶ್ರೀ ಅಮ್ಮನವರು ತುಂಬಾ ಗಟ್ಟಿಯಾಗಿ ಕುಂತರು. ಅದಕ್ಕೆ ಎಂಟೈರ್ ನಮ್ಮ ಪೂಜ್ಯ ಹೆಗಡೆಜಿ ಅವರ ಫ್ಯಾಮಿಲಿ ಮೆಂಬರ್ಸು, ಸುರೇಂದ್ರನ್ ಅವರು ಆಗಲಿ, ಹರ್ಷನ್ ಅವರಾಗಲಿ, ಸುಪ್ರಿಯಮ್ಮ ಅವರಾಗಲಿ, ಅನಿತಮ್ಮ ಅವರಾಗಲಿ, ನಮ್ಮ ಡಾಕ್ಟರ್ ನಿರಂಜನ್ ಸರ್ ಯಾರು ಇದ್ದಾರೆ ಎಲ್ಲ ನಮ್ಮ S D M super speciality hospital ಧಾರವಾಡನವರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕಾಗಿ ಇದು ಇವತ್ತು ಆ ಒಂದು ದೊಡ್ಡ ಅನೌನ್ಸ್ಮೆಂಟ್ ನಾವು ಮಾಡೋದಕ್ಕೆ ಕೇಳಿ ಮನಸ್ಸು ತುಂಬಿ ಹೋಯ್ತು ನನಗೆ.
ನಿಜವಾಗ್ಲೂ ಸರ್, ನಾನು ಕೂಡ ಅದೇ ಹೇಳ್ಬೇಕು. ಜನರಲ್ಲಿ ಒಂದು ವಿನಂತಿ, ಇನ್ನು ಮುಂದೆ ನೀವೇನಾದ್ರೂ sdm ಹಾಸ್ಪಿಟಲ್ಗೆ ಬಂದ್ರೆ ನಿಮ್ಗೆ ಹೊಸದಾಗಿರುವಂತ ಒಂದು ವಿಶೇಷತೆ ಅಲ್ಲಿ ಕಾಯ್ತಾ ಇರುತ್ತೆ. ನಮ್ಮ ಎಂ ಡಿ ಜನಾರ್ದನ್ ಸರ್ ಈಗಾಗಲೇ ಹೇಳಿದ್ರು, ಪೂಜ್ಯ ಖಾವಂದರು ಏನು ಅನೌನ್ಸ್ಮೆಂಟ್ ಮಾಡಿದ್ರೆ ಅಂತ ಹೇಳಿ, ನಿಮ್ಗೆ ಡಯಾಲಿಸಿಸ್ ಚೆಕಪ್ ಮಾಡಬೇಕಾದ್ರೆ ಅದೇನ್ ನೀವು ಪೇ ಮಾಡ್ತಿರಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ರುಪಿ ಆ ಅಮೌಂಟ್, ಆ ಮೊತ್ತ ಕಂಪ್ಲೀಟ್ ಫ್ರೀ, ಉಚಿತವಾಗಿ ನಿಮ್ಗೆ ಸಿಗುತ್ತೆ.
ಕಂಪ್ಲೀಟ್ ಫ್ರೀ ಎಲ್ಲ ಕ್ಯಾಟಗರಿಗೆ.
ಅದು ಕೂಡ ಎಲ್ಲ ಕ್ಯಾಟಗರಿಗೂ ಕೂಡ ಸಿಗುತ್ತೆ ಅನ್ನುವಂಥದ್ದು.
ಹೌದು ಹೌದು.
Thank you sir, thank you so much.
Thanks.
Shri Dharmasthala Manjunatheshwara ಆಸ್ಪತ್ರೆಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ನೋಡಿ, ಯ- ಎಲ್ಲ ತಜ್ಞ ವೈದ್ಯರು ಕೂಡ ಇಲ್ಲಿ ಇರುವಂತದ್ದು. ಜೊತೆಗೆ ತಜ್ಞ ವೈದ್ಯರ ಜೊತೆಗೆ ಇಲ್ಲಿ ಕೂಡ ಈ ಮಾಹಿತಿಗಳು ಸರಿಯಾಗಿ ಸಿಗ್ಬೇಕು ಅನ್ನುವಂಥ ವಿಚಾರವನ್ನ ಕೂಡ ನೋಡ್ತಾರೆ. ನೋಡಿ, ಅಲ್ಲಿ ನೀವು ನೋಡ್ತಾ ಇದ್ದೀರಾ, ಎಂ ಡಿ ಜನಾರ್ದನ್ ಸರ್ ಇಂದ ಹಿಡಿದು ಅಲ್ಲಿ ಡಾ- ಯಾರು ಚೀಫ್ ಮೆಡಿಕಲ್ ಆಫೀಸರ್ ಇದ್ದಾರೆ ಅವರೆಲ್ಲರ ಕಂಪ್ಲೀಟ್ ಡೀಟೇಲ್ ಇದೆ. ಹಾಗೂ ನಿಮಗೆ ಬೇಕಾಗಿರುವಂತ ನುರಿತ ತಜ್ಞರು ಯಾರೆಲ್ಲ ಇದ್ದಾರೆ ಆ ಕಂಪ್ಲೀಟ್ ಡೀಟೇಲ್ ಇದೆ. ಯಾರೆಲ್ಲ lakshadeepostavಕ್ಕೆ ಬರ್ತಿದ್ದೀರೋ ಖಂಡಿತವಾಗ್ಲೂ ಈ ಕಂಪ್ಲೀಟ್ ಡೀಟೇಲ್ ನಿಮ್ಗೋಸ್ಕರ ಹಾಕಿರುವಂತದ್ದು. ಜೊತೆಗೆ ಅಲ್ಲೊಂದು ಲೈನ್ ಇದೆ ನೋಡಿ, ನಮ್ಮ ಪೂಜ್ಯರು ನಮ್ಮ ಹೆಮ್ಮೆ ಅನ್ನುವಂಥದ್ದು. ಯಾಕಂದ್ರೆ ಇಂಥ ಸುಂದರವಾದ ಆಸ್ಪತ್ರೆ ಅಷ್ಟೆಷ್ಟೋ ಜನರ ಆರೋಗ್ಯವನ್ನ ಕಾಪಾಡಬೇಕು ಅಂತ ಹೇಳಿದ್ರೆ ಈ S D M multi speciality ಆಸ್ಪತ್ರೆ ಬಹಳಷ್ಟು ಮುಖ್ಯ ಆಗುತ್ತೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.